ಪುತ್ತೂರು ನಗರ ಮಧ್ಯದ ನೆಲ್ಲಿಕಟ್ಟೆಯ ಅಂಗನವಾಡಿಯಲ್ಲಿ ಪುಟಾಣಿಗಳಿಗೆ ಹಂಚಲು ಇಟ್ಟಿದ್ದ ಮೊಟ್ಟೆಗಳನ್ನು ಆಮ್ಲೆಟ್ ಮಾಡಿ ತಿಂದಿರುವ ಕಿಡಿಗೇಡಿಗಳು ಪಕ್ಕದಲ್ಲಿರುವ ಆರೋಗ್ಯ ಕೇಂದ್ರದೊಳಗೆ ನುಗ್ಗಿ ಕಳ್ಳತನ ಮಾಡಿದ್ದಾರೆ. ಆರೋಗ್ಯ ಕೇಂದ್ರದೊಳಗೆ ಅನೈತಿಕ ಚಟುವಟಿಕೆ ನಡೆಸಿ ತೆರಳಿರುವ ದುಷ್ಕರ್ಮಿಗಳು ಕೇಂದ್ರದ ಒಳಗಿದ್ದ ಕಾಂಡೋಮ್ ಹಾಗೂ ಇತರ ವಸ್ತುಗಳನ್ನು ಚೆಲ್ಲಿ ಹೋಗಿದ್ದಾರೆ ಕಿಡಿಗೇಡಿಗಳು. ಕೇಂದ್ರದ ಸಿಸಿ ಕ್ಯಾಮೆರಾವನ್ನು ಎಗರಿಸಿದ್ದಾರೆ ದುಷ್ಕರ್ಮಿಗಳು. ಸಿಸಿ ಕ್ಯಾಮೆರಾ ಕಳವಾದ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ದೂರು ಸ್ವೀಕರಿಸಿದ ಪೊಲೀಸರು ಪುತ್ತೂರು ನಗರ ಪೊಲೀಸರಿಂದ ದೂರು ಸ್ವೀಕರಿಸ ಮಾಡಲು ನಿರಾಕರಣೆಯನ್ನು ತೋರಿದ್ದಾರೆ. ಹಲವು ಬಾರಿ ಅಂಗನವಾಡಿ ಹಾಗೂ ಆರೋಗ್ಯ ಕೇಂದ್ರಗಳು ನುಗ್ಗಿ ಅನಾಚಾರವೆಸಗಿದ್ದಾರೆ ಕಿಡಿಗೇಡಿಗಳು. ಆದರೆ ಈ ಬಗ್ಗೆ ದೂರು ನೀಡಕ್ಕೆ ಹೋದರೆ ಪೊಲೀಸರು ದೂರನ್ನ ಸ್ವೀಕರಿಸಿಲ್ಲ. ಶಾಲೆಗೆ ಸರಿಯಾದ ಆವರಣ ಗೋಡೆ ಇಲ್ಲ, ಭದ್ರತೆ ಇಲ್ಲ. ಈ ಕಾರಣದಿಂದ ಇಂತಹ ದುಷ್ಕೃತ್ಯಗಳು ನಡೀತಾ ಇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ನೆಲ್ಲಿಕಟ್ಟೆಯ ಶ್ರೀ ರಾಮಕೃಷ್ಣ ಸಮಾಜ ಸೇವಾ ಸಂಸ್ಥೆಯ ಬಳಿಯ ಅಂಗನವಾಡಿ ಕೇಂದ್ರಕ್ಕೆ ಬೆಳಿಗ್ಗೆ ಅಂಗನವಾಡಿ ಕಾರ್ಯಕರ್ತೆ ಬಂದಾಗ ಕೇಂದ್ರದ ಬಾಗಿಲು ಬೀಗ ಒಡೆದಿತ್ತು. ಒಳಗೆ ನೋಡಿದಾಗ ಅಡುಗೆ ಕೋಣೆಯಲ್ಲಿ ಪುಟಾಣಿಗಳಿಗೆಂದು ದಾಸ್ತಾನಿರಿಸಲಾಗಿದ್ದ ಮೊಟ್ಟೆಗಳು ಒಡೆದಿದ್ದು, ಪಕ್ಕದಲ್ಲಿರುವ ಗ್ಯಾಸ್ ಸ್ಟವ್ನ ಬಾಣಲೆಯಲ್ಲಿ ಆಮ್ಲೆಟ್ ತುಂಡಿರುವುದು ಕಂಡುಬಂದಿದೆ.